ಸುರೇಶ್, ಜ್ಞಾನಪ್ರಕಾಶ್, ಹರ್ಷ ಭೋವಿ ಇವರೆಲ್ಲರೂ ಇರುತ್ತಾರೆ. ಫುಟ್ಬಾಲ್ಗೆ ಎಲ್ಲ ರೀತಿಯಾದಂಥ ಸಹಕಾರ ನೀಡುತ್ತಿರುವ ನಮ್ಮ ಸಹಾಯಕ ನಿರ್ದೇಶಕರಿಗೆ ಶಿವಮೊಗ್ಗ ಜಿಲ್ಲಾ ಫುಟ್ಬಾಲ್ ಸಂಸ್ಥೆಯ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು. ನೆಟ್ ಕೇಳಿದ್ರು ಕೊಡ್ತಾರೆ, ಬಾಲ್ ಕೇಳಿದ್ರು ಕೊಡ್ತಾರೆ, ಎಲ್ಲ ಗ್ರೌಂಡಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ನೀವೇನ್ ಬೇಕಾದ್ರೂ ಮಾಡ್ರಿ, ಬಿಲ್ ಕೊಡಿ ತಂದು ನಾನು ಇದು ಮಾಡ್ತೀನಿ ಅಂತ ಹೇಳ್ತಾರೆ. ನಾವು ಅವರಿಗೆ ಶಿವಮೊಗ್ಗ ಜಿಲ್ಲಾ ಫುಟ್ಬಾಲ್ ಸಂಸ್ಥೆಯವರು ನಮ್ಮ ಸಾಹೇಬರಿಗೆ ಚಿರಋಣಿಯಾಗಿದ್ದೇವೆ.